ಒಬ್ಬೇನೋ ಅಜ್ಜ ಮೊಮ್ಮಗ ದೋಸ್ತರವ್ರು, ಯಾವಾಗಲೂ ಅಜ್ಜ ಮೊಮ್ಮಗ ದೋಸ್ತಿರ್ತಾರೆ, ಅಪ್ಪ ಮಗ ಎಂದು ದೋಸ್ತಿ ಆಗಂಗಿಲ್ಲ, ಕೆಟ್ಟ ಜಗಳಲ್ಲಿ. ಅಜ್ಜ ಮೊಮ್ಮಗಂದ ಇಟ್ಟು ಪ್ರೀತಿ ರೀ, ಅಜ್ಜ ಅಂದ್ರೆ ಮೊಮ್ಮಗ, ಮೊಮ್ಮಗ ಅಂದ್ರೆ ಅಜ್ಜ, ಅಷ್ಟು ಖುಷಿಯಾಗಿರ್ತಾರ ಅವ್ರು. ಒಂದ್ಸಲ ಮೊಮ್ಮಗ ಅಜ್ಜನಿಗೆ ಬಂದು ಕೇಳ್ದ, ಮುತ್ಯ ಮತ್ ನಾ ಸುಖ ಪಡಿಬೇಕು ಅಂದ್ರೆ ಏನು ಮಾಡ್ಬೇಕು? ಮೊಮ್ಮಗನ ಚಲೋ ಶಾಲೆ ಕಲಿಬೇಕು, ಚಲೋ ನೌಕರಿ ಹಿಡಿಬೇಕು, ಅವಾಗ ನಿನಗೆ ಸುಖ ಅಂದವ. ಈ ಹುಡುಗ ಕಷ್ಟಪಟ್ಟು ಹದಿನೈದು ಇಪ್ಪತ್ತು ವರ್ಷ ಓದಿ ಮಾಡಿ ಚಲೋ ನೌಕರಿ ಹಿಡಿದ್ರಿ. ನೌಕರಿ ಹಿಡಿದ ಬ ಪಗಾರ ಬರಾಕಾಯ್ತು. ಬೆಂಗಳೂರಿನ್ಯಾಗ ಉಳ್ದ, ಸ್ವಂತ ಅಡಿಗೆ ಮಾಡ್ಕೋಬೇಕು, ಹೋಟೆಲ್ಗೆ ಹೋಗ್ಬೇಕು, ಮನೆ ಸ್ವಚ್ಛ ಮಾಡೋರು ಯಾರು, ಭಾಳ ಸಮಸ್ಯೆ ಆಯ್ತು. ಅವ್ ಹೋಗಿ ಮತ್ತೆ ಮುತ್ಯಾಗ ಕೇಳ್ದ, ಮುತ್ಯ ನೌಕರಿ ಹಿಡಿದ ಬಳಕ ಸುಖವಾಗಿರ್ತಿ ಅಂದಿ, ಆದ್ರೆ ಇನ್ನ ಏನು ಸುಖ ಸಿಗಕ್ತಾ ಇರಲಿಲ್ಲ, ಮನೆ ನಾನ ಸ್ವಚ್ಛ ಮಾಡೋದು, ಅಡಿಗೆ ನಾನ ಮಾಡ್ಕೊಳ್ಳೋದು, ಭಾಳ ತ್ರಾಸ ಐತ್ ಮುತ್ಯ ಅಂದವ್. ಮೊಮ್ಮಗನ ಹಂಗಲ್ಲದ ಲಗ್ನ ಆದ ಬಳಕ ಸುಖ ಅಂದವ್. ಅವ ಮುತ್ಯ ಲಗ್ನ ಆದ ಬಳಕ ಸುಖ ಅನ್ನೋದ್ ಕೈಲೆ ಇಟ್ಟು ಖುಷಿ ಆದ ಹುಡುಗ. ಮುತ್ಯ ಹಂಗಾದ್ರೆ ಮುಂದಿನ ಯೋಜನೆ ಮಾಡ ಅಂದವ್. ಕಾರ್ತಿಕ್ ಮುಗಿಲಿ, ಕಾರ್ತಿಕ್ ಮಾಸ ಮುಗಿದ ಬಳಕ ಮಾಡ್ನು ಅಂದ್ ಮುತ್ಯ. ಜನವರಿ ಒಳಗೆ ಹುಡುಗಿನ ನೋಡಿ ಲಗ್ನ ಮಾಡಿಬಿಟ್ರಿ. ಅಕ್ಕಿಗೆ ಇವಂಗ ಏನು ಮಾಡ್ರಿ ಆಗಿ ಬರ್ವತ್ರಿ. ಅಕ್ಕಿ ಬೆಂಗಳೂರಿನಾಗ ಅಡಿಗೆ ಮಾಡ ಅಂದ್ರೆ ನನಗೆ ಎರಡ ಬರ್ತಾವಂದ್ರ ಎ ಟು ಜಡ್ ಗೊತ್ತದ ಇಲ್ರಿ? ಎ ಟು ಜಡ್ ಅಂದ್ರೆ ಎ ಅಂದ್ರೆ ಅನ್ನ, ಜಡ್ ಅಂದ್ರೆ ಜುನ್ಕ, ಎರಡ ನಾನು ಅಂದಳ ಅಕ್ಕಿ. ಅದು ಹೆಣ್ಣು ತೋರ್ಸೊಳಕ್ ಹೇಳ್ಯಾರ್ರಿ, ಏನು ಏನು ಮಾಡ್ತಾಳೆ ನೀವು ಮಾಡೋ ಅಡಿಗೆ ಎ ಟು ಜಡ್ ಅಂದಾರ ಅವ್ರು. ಈಕೆ ಬರುತ್ತ ದಿವಸ ಅನ್ನ ಜುನ್ಕ, ಅನ್ನ ಜುನ್ಕ. ಆ ಹುಡುಗ ತಿಂದ್ ತಿಂದ ಅಂದ್ರಿ, ಏನು ಬರೀ ಅನ್ನ ಜುನ್ಕ ಮಾಡ್ತಿ, ನಿಮ್ಮ ಅವ್ವ ಎ ಟು ಜಡ್ ಅಂದಾಳ ಅಂತೀರ ಅಂದ್ರು. ಎ ಎ ಅಂದ್ರೆ ಅನ್ನ, ಜಡ್ ಅಂದ್ರೆ ಜುನ್ಕ, ಎರಡ ನಮ್ಮ ಅವ್ವ ನಂಗೆ ಕಲ್ಸಿದ್ದಂದ್ರು. ಅವ ಬೇಸತ್ತ ಊರಿಗೆ ಬಂದ್ರಿ ನವರಾತ್ರಿಗೆ. ಊರಿಗೆ ಬಂದಾಗ ಮುದುಕಿಗೆ ಹೇಳಿದ್ರಿ, ಮುತ್ಯ ಎಂತಾದ್ ಕಟ್ಟಿದ್ಯೋ ಮಾರ ಯಾಕೆ ಕೊಳ್ಳಾಗ, ಅದನ್ನು ಸಂಭಾಳಿಸೋದ ನನಗೆ ಸಾಕಾಗ್ಯದ, ಇನ್ನು ಸುಖ ಯಾವಾಗ ಸಿಗ್ತದ ನನಗ ಅಂತ ಮುತ್ಯ ಕೇಳ್ದ. ಆ ಮುತ್ಯ ಅಂದ, ಸುಖ ಹಂಗಲ್ಲೋ ತಮ್ಮ, ಮಕ್ಕಳಾದ ಬಳಕ ಸುಖ ಸಿಗ್ತದ, ಮಕ್ಕಳಾದ ಬಳಕ ಸುಖ ಸಿಗ್ತದ ಅನ್ನೋದ್ ಕೈಲಿ ಅಲ್ಲಿ ದವಾಖಾನೆಗೆ ತೋರ್ಸಿ, ಇಲ್ಲಿ ದವಾಖಾನೆಗೆ ತೋರ್ಸಿ, ಒಂದು ನಾಲ್ಕು ಮಕ್ಕಳಾದ್ರು. ನಾಲ್ಕು ಮಕ್ಕಳಾದ ಬಳಕ ಹೆಂಡತಿ ಅಂದ್ರೆ ನಾ ತೊಳೆಯಂಗಿಲ್ಲ, ನೀ ತೊಳೆಯಂಗಿಲ್ಲ ಅಂದ್ರೆ ಮತ್ತೆ ಹುಡುಗರು ಹಂಗ ಏನೋ ಅವ್ ಡೈಪರ್ ಹಾಕಿ ಮರ್ಕಿ ಬಳಸಿರ್ತಾರೆ, ಬೆಳಗ್ಗೆ ತೆಗಿರಬೇಕಲ್ಲ ಅವ ಡೈಪರ. ಅವ ಒಂದು ನಾ ತೆಗಿಯಂಗಿಲ್ಲ ಅಂತ, ಈಕೆ ಅಂದ್ರೆ ನಾ ತೆಗಿಯಂಗಿಲ್ಲ ಅಂತ ಹೇಳಂದ್ ಮತ್ತೆ ಇನ್ನೇನು ಮಾಡೋದತ್ತ, ಇವ ಡೈಪರ್ ತೆಗೋದು, ಇವ ಸ್ವಚ್ಛ ಮಾಡೋದು, ಇವ ಪೌಡರ್ ಹಚ್ಚೋದು ಚಲೋ ಆಯ್ತು. ಮುತ್ಯ ಅಂದವ ಮತ್ತೆ ಬಂದ, ಏನು ಮುತ್ಯ ನಾ ಆರಾಮಿದ್ದೀನಿ, ಇವು ನಾಲ್ಕು ಮಕ್ಕಳೊಂದಾಗ್ಯಾವ, ಇವತ್ತು ಡೈಪರ್ ತೆಗೋದು, ಸ್ವಚ್ಛ ಮಾಡೋದು, ಸ್ನಾನ ಮಾಡಿಸೋದು ನನಗ ಆಗ್ತದ ಮುತ್ಯ, ಕೆಲಸ ಯಾವಾಗ ಮಾಡ್ಲಿ ಆಫೀಸಿನ್ಯಾಗ, ಇಲ್ಲಿ ಬಂದು ಯಾವಾಗ ಮಾಡ್ಲಿ ಓ ಮುತ್ಯ ಅಂದ. ಹಿಂಗೆ ಆದ್ರೆ ಏನು ಸುಖ ಸಿಗಂಗಿಲ್ಲ. ಏ ಮೊಮ್ಮಗನ ಹಂಗಲ್ಲ ಅಂದ ಮುತ್ಯ. ಮತ್ ಹೆಂಗ ಮುತ್ಯ ಅಂದ, ಮಕ್ಕಳಿಗೆ ಚಲೋ ಶಾಲೆ ಕಲಿಸಿ ಸೊಸೆಯಂದಿರಿ ಬಂದ್ರಂದ್ರ ನೀ ಸುಖವಾಗಿರ್ತೀಯ ಅಂದ.
ಇವ್ ಹುಡುಗರಿಗೆ ಚಲೋ ಶಾಲೆ ಕಲಿಸಿದ್, ಚಲೋ ಶಾಲೆಗೆ ಹಾಕಿದ್ದು, ಚಲೋ ಶಾಲೆ ಕಲಿಸಿದ್ ಹುಡುಗರು ನೌಕರಿ ಹಿಡಿದು ನಾಲ್ಕು ಮಂದಿ ಲಗ್ನ ಮಾಡಿದ್ರಿ. ನಾಲ್ಕು ಮಂದಿ ಲಗ್ನ ಆಯ್ತು. ಸೊಸಿ ಅಂದ್ರೆ ನಾಲ್ಕು ಮಂದಿ ಬಂದ್ರ ಅವ್ರು. ಬಂದ ಬಳಕ ಅತ್ತಿ ಮಾವರ ಇರ್ಬೇಕು, ನಾವರ ಇರ್ಬೇಕಂದ್ರ ಅವ್ರು. ಎರಡ್ ತರ ಒಂದ್ ನಿರ್ಣಯ ಮಾಡ್ರ ಅಂದ್ರ ಅವ್ರು. ಇವ್ ಬಂದ್ ಬೆಂಗಳೂರು ಬಿಟ್ಟು ನಟ್ಟ ಜಮಖಂಡಿಗೆ ಬಂದ ಹುಡುಗ ಬಂದ ಮುತ್ಯಾನ ದವಾಖಾನೆಗೆ ಇಟ್ಟಿದ್ರ ಅದನ್ನ. ಮುತ್ಯಾನ ಆರೋಗ್ಯ ಸರಿ ಇರ್ಲಿಲ್ಲ, ದವಾಖಾನೆಗೆ ಇಟ್ಟಿದ್ರು. ಮುತ್ಯ ಹಾ ಹೂ ಹಾ ಹೂ ಅನ್ನಾಕತ್ತಿದ್ದ. ಇವ್ ಹೋದ ಹೋದ ಮುತ್ಯ ಕೇಳ್ದ, ಮುತ್ಯ ಸುಖ ಎಲ್ಲಿ ಅಂದ. ಆ ಮುತ್ಯ ಅಂದ, ನನಗ ಸಿಕ್ಕಿಲ್ಲ ಮಾರಾಯ, ನೀನ್ ನಿನಗೆಲ್ಲದ ಸಿಗ್ತದ ಅಂದ. ನಾನು ಹೃದಯ ನನಗ ಸಿಕ್ಕಿಲ್ಲ, ನಿನಗೇನ್ ಸಿಗ್ತದೋ, ನೀ ಇನ್ನ ಮೂವತ್ ನಲ್ವತ್ತು ವರ್ಷದವ ಅಂತ. ಅವಾಗ ಅವ ಹುಡುಗ ಅಂದ, ಈ ಪ್ರಪಂಚದೊಳಗ ಸುಖ ಇಲ್ಲ. ಅವಾಗ ಅವ ಮುತ್ತಿನ ಕಂತಿ ಸ್ವಾಮಿಗಳ ಕಡೆ ಬಂದ್ರಿ. ಅವಾಗ ಗುರುಗಳು ಕೇಳಿದ್ರಿ, ಯಪ್ಪ ಸುಖ ಪಡಿಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳುದ ಕೈಲೆ ಬಾಹ್ಯದೊಳಗಿರುವ ಪ್ರಪಂಚವನ್ನ ತೊರೆ. ತೊರೆ ಅಂದ್ರೆ ಬಿಡ ಅಂತೇಳಲ್ಲ, ಹೆಂಡತಿನ ಬಿಡು ಮಕ್ಕಳನ್ನ ಬಿಡು ಅಂತಿಲ್ಲ. ಮಕ್ಕಳು ನನ್ನವರೇ, ಹೆಂಡತಿ ನನ್ನವಳೇ, ಗಂಡ ನನ್ನವನೇ. ತೊರೆಯುವುದು ಅಂತಂದ್ರೆ ಏನು ಅಂತಂದ್ರೆ ಮನಸ್ಸಿನೊಳಗೆ ನನ್ನವರೇ ಅಂತೇಳಿ ಇಟ್ಕೊಂಡಿಲ್ಲ, ಅದನ್ನ ತೊರಿಬೇಕು. ನಮ್ಮವರೇ ಎಲ್ಲರೂ, ಅವ್ರಿಗೇನು ಕಡಿಮೆ ಆಗಿರಬಾರ್ದು, ಏನು ತೊಂದರೆ ಆಗಿರಬಾರ್ದು. ಆದ್ರೂ ಸಹಿತ ಹೆಂಗ ಮನಸ್ಸಿನಾಗಿರ್ಬೇಕು ಅಂತಂದ್ರ ಎಲ್ಲವನ್ನ ಮಾಡಿರಬೇಕು, ಮಾಡದ ಹಂಗಿರ್ಬೇಕು. ಸಮುದ್ರದೊಳಗ ಹಡಗಿರ್ಬೇಕು, ಹಡಗಿನ್ಯಾಗ ಸಮುದ್ರ ಬಂತಂದ್ರ ಮುಳುಗುತ್ತದ. ಹಂಗ ತಲೆಯೊಳಗ ಅಧ್ಯಾತ್ಮ ಇರ್ಬೇಕು, ದೇವರ ಸ್ಮರಣೆ ಮಾಡ್ಬೇಕು, ದೇವರನ್ನ ನೆನಿಬೇಕು, ಧ್ಯಾನವನ್ನ ಮಾಡ್ಬೇಕು, ದೇವಿಯ ಆರಾಧನೆಯನ್ನ ಮಾಡ್ಬೇಕು. ಯಾರು ಸರಿಯಾದ ರೀತಿಯೊಳಗ ದೇವಿಯ ಆರಾಧನೆಯನ್ನ ಮಾಡ್ತಾರೋ, ಯಾರು ಪ್ರತಿದಿನ ದೇವಿಯ ಗ್ರಂಥವನ್ನ ಓದ್ತಾರ, ಅದ್ರಾಗ ಬರ್ದಾರ ಅವರು. ಒಂದ್ ವೇಳೆ ನಿಮ್ಮ ಮಕ್ಕಳಿಗೆ ಭೂತ ದೆವ್ವ ಏನಾದ್ರೂ ಹಿಡ್ದಿತ್ತಂದ್ರ ಆ ಪುಸ್ತಕ ನಿಮ್ಮ ಹುಡುಗನ ತಲೆ ಮ್ಯಾಗ ಇಟ್ಟು ಬಿಡ್ರಿ, ಅದು ಭೂತ ಸಹಿತ ಓಡ್ ಹೋಗ್ತದ. ಗ್ರಂಥನ ಅಷ್ಟು ಅದ್ಭುತ ಗ್ರಂಥ ಅದ ಅದು. ಅದಕ್ಕ ನಾವೇನು ಮಾಡೋದು, ಸುಖವಾಗಿ ಸುಖವಾಗಿರಬೇಕು ಅಂದ್ರೆ ಭಗವಂತನ ಸ್ಮರಣೆ ಮಾಡ್ಬೇಕು, ದೇವರ ಸ್ಮರಣೆ ಮಾಡ್ಬೇಕು. ನಾವೆಲ್ಲ ಬರೀ ಹೆಂಗಾಗ್ಯದ ಅಂದ್ರೆ ಹಿಂಗ ಮ್ಯಾಲೆ ಗೊತ್ತಾಯ್ತಲ್ಲ, ರೀಲ್ಸ್ ಹಿಂಗ್ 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 ಮುದುಕ್ಯಾರ್ರಿ ಅವು ಮುದುಕ್ಯಾರ ಒಟ್ಟ ತಮ್ಮ ಏನದ ಅಂದಳು. ಮೊಬೈಲ್ ಐನಿ ರೀಲ್ಸ್ ತೆಗಿ ಅಂದಳು. ತೆಗದನಿ ಕೊಟ್ಟ ಬಳಕ ಮುದುಕಿ ಹಿಂಗೆ ಸರ್ಸೋದ ಸರ್ಸೋದು. ಏನ್ರಿ ರೀಲ್ಸ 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 ರೀಲ್ಸ. ನೀವು ಇಷ್ಟೆಲ್ಲ ದುಡಿತೀರಿ, ಇಷ್ಟೆಲ್ಲ ಕರ್ಸ್ ಕಷ್ಟಪಡ್ತಿರಲ್ಲ ಯಾತಕ್ಕ? ಇಷ್ಟೆಲ್ಲ ನಿಮ್ಮ ಮಕ್ಕಳನ್ನ ಶಾಲೆ ಕಲ್ಸಕ್ಕಿರಲ್ಲ ಯಾತಕ್ಕ? ನಿಮ್ಮ ಮನೆಯವ್ರು ಇಷ್ಟು ದುಡಿದು ಮನೆಯೊಳಗೆಲ್ಲ ತಂದು ಕೊಡ್ತಾರಲ್ಲ ಯಾತಕ್ಕ? ನೀವಿಷ್ಟೆಲ್ಲ ಮನೆ ಸ್ವಚ್ಛ ಮಾಡಿ ಚಲೋ ಮಾಡಿ ಇಡ್ತಿರಲ್ಲ ಯಾತಕ್ಕ? ಯಾಕೆ ಇಷ್ಟೆಲ್ಲ ಮಾಡ್ತೀರಿ ನೀವು? ಇಷ್ಟೆಲ್ಲ ಯಾಕೆ ಕೆಲಸ ಮಾಡ್ತೀರಿ? ಯಾವುದಕ್ಕಾಗಿ ಮಾಡ್ತೀರಿ? ಯಾಕ್ರಿ? ಸುಮ್ಮ ಏನ ಇಲ್ಲ, ಸುಖವಾಗಿರ್ಬೇಕು ಅಂತ, ಆನಂದವಾಗಿರ್ಬೇಕು ಅಂತ, ಸಂತೋಷವಾಗಿರ್ಬೇಕು ಅಂತ ಇದಕ್ಕಾಗಿ ಮಾಡ್ತೀರೋ ಬೇರೆ ಯಾತಕ್ರ ಮಾಡ್ತೀರಿ ನೀವು? ಹ್ಞೂ ರನ್ರಿ ಇಲ್ರನ್ರಿ? ಹಾ, ನಾ ಎಲ್ಲಿ ಮತ್ತಿನ್ನು ಮೂಕ ಬಸವನ ಕೂತಂಗೆ ಕೂತೇರಿ ಹಂಗ ನೀವು? ಯಾವುದಕ್ಕಾಗಿ ನೀವು ಶ ಇಟ್ಟೆಲ್ಲ ಸೇವಾ ಕೆಲಸ ಮಾಡೋದಂದ್ರೆ ಸುಖ ಪಡೋದಕ್ಕಾಗಿ, ಸಂತೋಷ ಪಡೋದಕ್ಕಾಗಿ, ಆನಂದವಾಗಿ ಜೀವನವನ್ನ ಸಾಗಿಸೋದಕ್ಕೆ. ಹೌದಲ್ಲ? ಈಗ ನೀವು ಆನಂದವಾಗಿ ಅದರೇನ್? ಹಾ, ಒಬ್ರು ಎದ್ದು ನಿಂತ ಹೇಳ್ರಿ, ನಾ ಆನಂದವಾಗಿದ್ದೇನ್ರಿ, ನನಗೇನೂ ಸಮಸ್ಯೆ ಇಲ್ಲ ಅಂತೇಳಿ. ಮೊನ್ನೆ ಒಬ್ಬಕ್ಕೆ ಹೆಣ್ಮಗಳು ಹಿಂಗ ಕಾರ್ಯಕ್ರಮದಾಗ ನಂಗೆ ಏನೂ ಸಮಸ್ಯೆ ಇಲ್ಲ ಅಂದಳ್ರಿ. ಶುಗರ್ ಗುಳಿಗೆ ತಗೊಂಡೇವ್ ಇಲ್ಲ, ಇವತ್ತು ಮರ್ತು ಬೈದೇನ್ರ ಅಂದಳ. ಜೀವನ ಹಿಂಗದ, ನಾವೆಲ್ಲ ಆನಂದವಾಗಿ ಇರ್ಬೇಕಂತೇಳಿನ ಎಲ್ಲಾ ಪ್ರಯತ್ನ ಮಾಡಾಕತ್ತೇವಿ. ಆದ್ರೆ ನಮ್ಗೆ ಆನಂದ ಅನ್ನೋದೇ ಇನ್ನ ಸಿಗಾಕ್ತಾ ಇರ್ತಾ ಇರಲ್ಲ. ಖುಷಿ ಅನ್ನೋದೇ ಇನ್ನೂ ನಮಗಿಲ್ಲ, ಆನಂದ ಅನ್ನೋದೇ ಇಲ್ಲ, ಸುಖ ಅನ್ನೋದೇ ನಮಗಿಲ್ಲ. ಪ್ರಯತ್ನ ಅಂತೂ ಬಹಳ ನಡೆದದ ನಮ್ಮದ. ಕೆಲವೊಂದ್ ಜನ ಏನ್ ಮಾಡಿದ್ರು, ಹೊಲ ತಗೊಂಡ್ರೆ ನಾ ಖುಷಿಯಾಗಿ ಆನಂದವಾಗಿರ್ತೇನೆ, ಸುಖವಾಗಿರ್ತೇನೆ ಅಂತೇಳಿ ನೂರಾರು ಎಕರೆ ಹೊಲ ತಗೊಂಡ್ರು. ಹೊಲ ಎಲ್ಲ ತಗೊಂಡ್ ಬಳಕ ಬಿತ್ತಾನ ಮಾಡಕ್ ಆಳ್ ಸಿಗವಲ್ಲ ಅಂತ ಅವ್ರ ದುಃಖದಾಗ ಅದಾರ. ಕೆಲವೊಂದ್ ಜನ ಇನ್ನೂ ಕೆಲವೊಂದ್ ಜನ ಬಂಗಾರ ಭಾಳ ಗೊಳೆ ಮಾಡಿದ್ರೆ ನಾ ಸುಖವಾಗಿರ್ತೇನೆ ಅಂದ್ರು. ಬಂಗಾರ ಗೊಳೆ ಮಾಡಿದ್ರು ಇಟ್ಕೊಂಡ್ರು, ಅದು ಇಡೋದೆಲ್ಲಿ ಅಂತ ಅವ್ರಿಗೆ ಸಮಸ್ಯೆ ಆಗಿದೆ. ಇನ್ನು ದುಡ್ಡು ಗೊಳೆ ಮಾಡ್ರೆ ನಾ ಭಾಳ ಚಲೋ ಇರ್ತೇನೆ ಅಂತ ಅನ್ನೋರು ದುಡ್ಡು ಗೊಳೆ ಮಾಡಿ ಮಾಡಿ ಸಾಕಷ್ಟು ಇಟ್ಕೊಂಡ್ರು. ಆದ್ರೆ ರೇಡ್ ಯಾವಾಗ ಆಗ್ತದ ಗೊತ್ತಿಲ್ಲ, I T I ಅವ್ರು ಯಾವಾಗ ಬರ್ತಾರ ಗೊತ್ತಿಲ್ಲ ಅಂತ ಅವ್ರಿಗೂ ದುಗ್ಗು ದುಗ್ಗು ಚಾಲ. ಇನ್ನು ಫ್ಯಾಕ್ಟ್ರಿಗಳು ಅವು ಇವು ಪ್ರಾರಂಭ ಮಾಡ್ದ ಅವ್ರದಂತೂ ತೀರಾ ಕೆಟ್ಟದ. ಹಿಂಗ ಎಲ್ಲರೂ ನಾವು ಪ್ರಯತ್ನದೊಳಗದೇವಿ. ಯಾವುದರ ಪ್ರಯತ್ನದೊಳಗ? ಸುಖ ಪಡುವುದರ ಪ್ರಯತ್ನದೊಳಗ. ಆದ್ರೆ ನಮಗ್ ಹೆಂಗ ಸುಖ ಸಿಗಾಕತ್ತದ ಅಂತಂದ್ರ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪ ಸಿಕ್ಕಂಗ ಆಗ್ತದ, ಸಿಗುದಿಲ್ಲ, ಸಿಕ್ಕಂಗ ಆಗ್ತದ, ಹಿಂಗಾಗದ ನಮಗ.
ಅಲ್ಲಿ ಲೈಟ್ ಹತ್ತಾಕತ್ತಾವಲ್ಲ ಆ ಕಡೆ ಬಾಜು ನೋಡ್ರಿ, ಅಲ್ಲಿ ಅದೊಮ್ಮೆ ಕೆಂಪು ಹತ್ತದ, ಒಮ್ಮೆ ನೀಲಿ ಹತ್ತದ, ಒಮ್ಮೆ ಹಳದಿ ಹತ್ತದ, ಒಮ್ಮೆ ಹತ್ತದ. ಹಂಗ ನಮ್ಮ ಜೀವನ ಆಗ್ಯದ. ಒಮ್ಮೆ ಸುಖವಾಗಿದ್ದೇವಿ ಅಂತ ಅನಿಸ್ತದ, ಅಷ್ಟ್ರಾಗ ಗಂಡ ಬಂದು ಬೈದಂದ್ರೆ ಕೆಟ್ಟ ಕೆಡ್ತದ. ಹಿಂಗ ನಡ್ದದ ನಮ್ಮದ. ಇನ್ನೇನು ಭಾಳ ದುಃಖದಾಗದೇವಿ ಅನ್ನೋದಕ್ಕಂದ್ರೆ ಬೀಗರು ಅಂತಂದು ಉಂಗುರ ಹಾಕಿ ಬಿಡ್ತಾರ, ಮತ್ ಖುಷಿಯಾಗಿ. ಇದು ನಮ್ಮ ಸುಖ, ಇದು ನಮ್ಮ ದುಃಖ. ನಮ್ಮ ಜೀವನ ಪೂರ್ತಿ ಯಾವುದರಲ್ಲಿ ತುಂಬ್ಯದಂದ್ರೆ ದುಃಖದಿಂದ ತುಂಬ್ಯದ. ಅವಾಗೊಮ್ಮೆ ಇವಾಗೊಮ್ಮೆ ಸುಖ ಮುಖ ತೋರ್ತದ, ಸುಖ ಇಲ್ಲ. ಯಾಕೆ ನಮಗ ಸುಖ ಇಲ್ಲ ಅಂತಂದ್ರೆ ನಾವು ಎಲ್ಲಿ ಹುಡುಕಾಡಬೇಕು ಅಲ್ಲಿ ಹುಡುಕಾಡ್ತಾ ಇಲ್ಲ, ಎಲ್ಲಿ ಇಲ್ಲೋ ಅಲ್ಲಿ ಹುಡುಕಾಡಕತ್ತೀವಿ, ಎಲ್ಲಿ ಅದನೋ ಅಲ್ಲಿ ಹುಡುಕಾಡ್ತಾ ಇಲ್ಲ. ಅದಕ್ಕಾಗಿ ನಮ್ದು ಅದಕ್ಕೆ ಒಂದು ಕತೆ ಹೇಳ್ತಿರ್ತಾರೆ ಯಾವಾಗಲೂ, ಅಜ್ಜಾರು ಹೇಳಿರ್ಬೇಕು ಅಂತ ಅನಿಸ್ತದ, ನೆನಪಿಸ್ಕೊಡ್ತೀನಿ. ಒಬ್ಬಾಕಿ ಅಜ್ಜಿ ಗ್ವಾಡಿ ಸಾರ್ಸಾಕತ್ತಿದ್ದಳ್ರಿ. ಗ್ವಾಡಿ ಹಿಂದಿನ ಕಾಲದಾಗ, ಈಗೇನಿಲ್ಲ, ಹಿಂಗೆ ಮಾಡ್ರೆ ಮುಗೋದೈತೆ, ಜಾಡಿಸ್ರೆ ಮುಗೋದೈತೆ, ಒರ್ಸೋದಿಲ್ಲ ಈಗ, ಗ್ವಾಡಿ ಸಾರ್ಸೋದು ಇಲ್ಲ ಈಗ. ಅವಾಗ ಹಿಂದಿನ ಕಾಲದಾಗ ಗ್ವಾಡಿ ಸಾರಿಸ್ತಿದ್ರು. ಗ್ವಾಡಿ ಸಾರಿಸೋ ಸಮಯದೊಳಗ ಅಜ್ಜಿಗೆ ಅದು ಮ್ಯಾಲಿಂದ ಒಂದು ಕಂಬದಾಗಿಂದ ಒಂದು ಬಂದು ಚೋಳ ಕಡಿತದ. ಚೇಳ ಕಡಿತ ಕಾಲೆ ಪಟಕ್ಕನಾಕಿ ದವಾಖಾನೆಗೆ ಹೋಗ್ತಾಳ ಅಜ್ಜಿ. ಅಜ್ಜಿ ದವಾಖಾನೆಗೆ ಹೋಗಿ ಡಾಕ್ಟರ್ಗೆ ಹೋಗಿ ಹೇಳ್ತಾಳೆ, ಯಪ್ಪ ಡಾಕ್ಟರ ಚೇಳ ಕಡ್ದಿತ್ತು ಯಪ್ಪ, ಔಷಧಿ ಏನ್ರ ಕೊಡು ಅಂತ ಕಲೆ. ಅವಂದಿಟ್ಟು ಮಲಾಮ್ ಕೊಡ್ತಾನೆ. ಅಜ್ಜಿ ಇದು ಎಲ್ಲಿ ಕಡ್ದದ ಅಲ್ಲಿ ಹಚ್ಚಂತಾನೆ. ಆಕೆ ಮುದುಕಿ ತಗೊಂಡು ಬಂದು ಹಚ್ಚಿದಳ್ರಿ. ಎಲ್ಲಿ ಹಚ್ಚಿದಳ್ರಿ? ಗ್ವಾಡಿಗೆ ಹಚ್ಚಿದಳಾಕೆ. ಎಲ್ಲಿ ಕಡ್ದಿತ್ತಲ್ಲ ಆ ಗ್ವಾಡಿಗೆ ಹಚ್ಚಿದಳು ಹೊರತಾಗಿ ಎಲ್ಲಿ ಕಡ್ದ ಜಾಗದಾಗ ಹಚ್ಕೊಲಿಲ್ಲ. ಕಡಿಮೆ ಆಗ್ತದೇನ್ರಿ ಚೇಳ ಕಡ್ದದ್ದು? ಇಲ್ಲ ಇಲ್ಲ, ನಮ್ಮ ಪ್ರಪಂಚನೂ ಹಿಂಗ ಆಗಿದೆ. ಎಲ್ಲಿ ಹುಡುಕಾಡಬೇಕು ಅಲ್ಲಿ ಹುಡುಕಾಡ್ತಾ ಇಲ್ಲ, ಎಲ್ಲಿ ಹುಡುಕಾಡಬಾರ್ದು ಅಲ್ಲಿ ಹುಡುಕಾಡಕತ್ತೇವಿ. ನಾವು ರೊಕ್ಕದಾಗ ಸುಖ ಹುಡುಕಾಡಕತ್ತೇವಿ, ನಾವು ಸಂಪತ್ತಿನೊಳಗೆ ಸುಖ ಹುಡುಕಾಡಕತ್ತೇವಿ, ಊಟದೊಳಗೆ ಸುಖ ಹುಡುಕಾಡಕತ್ತೇವಿ, ಮೋಹದೊಳಗೆ ಸುಖ ಹುಡುಕಾಡಕತ್ತೇವಿ, ಕಾಮದೊಳಗೆ ಸುಖ ಹುಡುಕಾಡಕತ್ತೇವಿ, ಕ್ರೋಧದೊಳಗೆ ಸುಖ ಹುಡುಕಾಡಕತ್ತೇವಿ. ಹೆಂಗ ಸಿಗ್ತದ? ಸಿಗಂಗನ ಇಲ್ಲ. ಅದಕ್ಕ ಅದಕ್ಕ ಅವ್ರ ಏನ್ ಅಂತಾರಂತಂದ್ರ, ನಾವು ಹುಡುಕ್ಯಾಡೋ ಸ್ಥಳ ಸರಿ ಇಲ್ಲ, ಅಲ್ಲಿ ಸುಖಾನ ಇಲ್ಲ, ಅಲ್ಲಿ ಹುಡುಕ್ಯಾಡಿ ಏನ್ ಮಾಡ್ತೀರಿ ಅಂತ. ಬಾವ್ಯಾಗ ನೀರ ಇಲ್ಲ, ಕೊಡ ಬಿಟ್ಟಾರ ತಳಗ, ಜಗ್ರೆ ಜಗ್ಗಾಕತ್ತಾರ, ನೀರು ತುಂಬುವ ತನಕತ್ತಾರ, ನೀರ ಇಲ್ಲ ಬಾವ್ಯಾಗ, ಎಲ್ಲಿಂದ ಬರ್ತಾವ? ಹಂಗ ಈ ಪ್ರಾಪಂಚಿಕ ವಿಷಯಗಳಲ್ಲಿ ಸುಖ ಹುಡುಕಿದ್ರಂದ್ರೆ ಎಲ್ಲೂ ಸುಖ ಇಲ್ಲ ಇದ್ರೊಳಗೆ. ಪ್ರಪಂಚ ಇದು, ಪ್ರಪಂಚ ಇದು ಇದು ನಮ್ಮನ್ನ ನನ್ನನ್ನ ನನಗ ತೋರದ ಗೊಡದಂತ ಪ್ರಪಂಚ. ಇನ್ನೊಬ್ರಿಗೆ ಹೋಗಿ ಭೇಟಿ ಆಗೋದು ಬಹಳ ತಿಲ್ಲಿ, ಭೇಟಿ ಆಗ್ಬೋದು, ಆದ್ರೆ ನನ್ನನ್ನು ನಾ ಭೇಟಿ ಆಗೋದು ಏನೈತಲ್ಲ ಅದು ಬಹಳ ಕಷ್ಟದ. ಹೊರಗಿನವ್ರಿಗೇನು ಮೋದಿಗೆ ಹೋಗಿ ಭೇಟಿಯಾಗಿ ಬರ್ಬೋದು, ಲಾಡ್ ಅವ್ರಿಗೆ ಹೇಳಿಸಿ, ಗುಡುಗುಂಟೆ ಅವ್ರಿಗೆ ಹೇಳಿಸಿ, ಇಲ್ಲ ಅಂತಂದ್ರೆ ಗದ್ದಿಗೌಡ್ರಿಗೆ ಹೇಳಿ ಫೋನ್ ಮಾಡಿ ಭೇಟಿ ಆಗಬೇಕಾಗಿದ್ರೆ ಅಂತ ಕೇಳಿ ಅವ್ರು ಕರ್ಕೊಂಡೋಗಿ ತೋರಿಸ್ತಾರೆ. ಅವಾಗ ಮೋದಿ ಅವ್ರ ಜೊತೆ ಮೋ ಭೇಟಿಯಾಗಿ ಫೋಟೋ ಹೊಡೆದು ಬರ್ಬೋದು. ಆದ್ರೆ ನನ್ನನ್ನು ನಾ ಮಾತಾಡ್ಸೋದು, ನನ್ನನ್ನ ನಾ ನೋಡೋದು, ನನ್ನನ್ನ ನಾ ಭೇಟಿ ಆಗೋದೇನೈತಲ್ಲ, ಇದು ಕಷ್ಟ ಅದು. ನನ್ನನ್ನ ನಾ ಭೇಟಿ ಆದಿನಿ ಅಂತಂದ್ರ, ನನ್ನನ್ನ ನಾ ನೋಡ್ಕೊಂಡಿನಿ ಅಂತಂದ್ರ ನನ್ನಲ್ಲಿರುವಂತ ಸುಖ ಹೊರಗೆಲ್ಲಿಯೂ ಇಲ್ಲ. ಸುಖ ಹೊರಗೆ ಹುಡುಕಾಡಿದ್ರೆ ಇಲ್ಲ, ಸುಖ ಒಳಗದ. ಸಂಪತ್ತು ಹೊರಗಿಲ್ಲ, ಸಂಪತ್ತು ಒಳಗದ. ಆನಂದ ಹೊರಗಿಲ್ಲ, ಆನಂದ ಒಳಗದ. ಪ್ರೀತಿ ಪ್ರೇಮ ಅನ್ನೋದು ಹೊರಗಿಲ್ಲ, ಒಳಗದ. ನಾವು ಒಳಗೆ ಹುಡುಕ್ತಾ ಇಲ್ಲ ಸುಖವನ್ನ, ಹೊರಗೆ ಹುಡುಕಾಡಕತ್ತೇವೆ. ಹೊರಗೆ ಹುಡುಕೋದ್ರಿಂದಲೇ ನಮ್ಗೆ ದುಃಖ ಆಗಿದ್ದು. ಸಿನಿಮಾ ನೋಡಿದ್ದ ನಾಲ್ಕು ದಿವಸ ನೆನಪು ಉಳಿತೈತಿ, ಒಂದು ತಾಸಿನ ಕಾರ್ಯಕ್ರಮ ನೋಡಿದ್ರೆ ಎರಡು ದಿವಸ ನೆನಪು ಉಳಿತದ. ಇನ್ನು ಮೂವತ್ತು ಸೆಕೆಂಡ್ ನೋಡ್ರೆ ನಿಮ್ಗೆ ಎಷ್ಟು ನೆನಪು ಉಳಿತದ? ಮೂವತ್ತು ಸೆಕೆಂಡ್ ನೋಡಿದ್ರೆ ನಿಮ್ಗೆ ಏನ್ ನೆನಪು ಉಳಿತದ? ಅದಕ್ಕಾಗಿ ಅವ್ರು ಹೇಳಿದ್ರು, ಮೂವತ್ತು ಸೆಕೆಂಡ್ ನೋಡಿ ಅವರು ಮುಂದೆ ಕುರುಡ್ರಾಗ್ತಾರ, ಕಿವುಡ್ರಾಗ್ತಾರ. ಇನ್ನು ಮುಂದೆ ಹುಟ್ಟೋದು ಅದ್ರಾಗ ಈಗ ಇತ್ತಿತ್ತಲಾಗಿ ಅದೇ ಯಾವ್ದ್ರದ M I A I A I. ಇನ್ನು ಒಟ್ಟ ಸಂಶಯ ತಿಳ್ಕೊಳಂಗಿಲ್ಲ ಯಾರು. ನೀವೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ನೀವೇನು ಬೇಕಾದ ಮಾಡ್ರೂ ಸಂಶಯ ತಿಳ್ಕೊಳಂಗಿಲ್ಲ. ಯಾಕ? ಎ ಐ ಬಂತದ್. ಎ ಐ ಏನು ಬಂತಲ್ಲ, ಹಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೇಳಿ ಬಂತು. ಅದು ಇಷ್ಟು ಡೇಂಜರ್ ಅದ ನಿಮ್ಗೆ ಹೇಳ್ತೇನೆ. ಒಟ್ಟ ಇನ್ನು ಯಾರು ಸಂಶಯ ತಿಳ್ಕೊಳಂಗಿಲ್ಲ. ಯಾಕ? ಇದೆಲ್ಲ ಎ ಐ ಅದ ಬಿಡ ಅಂತ. ಇನ್ನೇನು ಬೇಕಾದ ಮಾಡಿದ್ರು ಸಹಿತ ಎ ಐ ಅದ ಬಿಡ ಅಂದ್ರೆ ಮುಗಿದು ಹೋಯ್ತು. ಇನ್ನು ಒಟ್ಟ ಹೆಣ್ಮಕ್ಳಾಯ್ತು ಗಂಡು ಮಕ್ಕಳಾಯ್ತು, ನಾವಂತೂ ಮೊದಲಿಂದನ ಕಾಚಿನ ಗ್ಲಾಸಿನಾಗ ಅದೇವಿ. ಈಗಲ್ಲ, ಯಾವಾಗ ದೀಕ್ಷಾ ಕೊಟ್ಟರು ಅವಾಗಿಂದ ಕಾಚಿನ ಗ್ಲಾಸಿನಾಗ ಅದೇವಿ. ನಮ್ದು ಏನದ ಏನಿಲ್ಲ ಎಲ್ಲರಿಗೂ ಗೊತ್ತಾ ಇರ್ತದ. ಆದ್ರೆ ನೀವು ಕಾಚಿನ ಗ್ಲಾಸಿನಾಗ ಅದೇರಿ, ನೀವು ಕಾಚಿನ ಗ್ಲಾಸಿನಾಗ ಅದೇರಿ. ನೀವೇನು ಮಾಡಕತ್ತೀರಿ ಪ್ರತಿ ಕ್ಷಣ ಕ್ಷಣ ಮಂದಿಗೆ ಗೊತ್ತಾಕತ್ತದ. ಅದಕ್ಕೆ ರೀಲ್ಸ್ ನೋಡೋದನ್ನ ಬಿಡೋದು, ದೇವರ ಸ್ಮರಣೆಯನ್ನ ಮಾಡೋದು. ಮೊದಲನೇದು ದೇವರ ಸ್ಮರಣೆ, ಎರಡನೇದು ಇಂಥ ಸತ್ಸಂಗಗಳಿಗೆ ಹೋಗೋದು, ಮೂರನೇದು ಮನಿಯೊಳಗ ಯಾರಾದರೂ ಬಂದ್ರಂದ್ರೆ ಅವ್ರಿಗೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಕಳ್ಸೋದು, ಹಂಗ ಕಳಿಸ್ಬಾರ್ದು. ಅದರ ಜೊತೆಗೆ ಎಷ್ಟು ಸಾಧ್ಯವೋ ಅಷ್ಟು ಸ್ವಲ್ಪ ಪ್ರಾಣಾಯಾಮ ಯೋಗ ಮಾಡ್ರಿ, ಶುಗರ ಬಿ ಪಿ ಸ್ವಲ್ಪ ಕಡಿಮೆ ಆಗ್ತದೆ. ಇಷ್ಟೆಲ್ಲ ಸ್ವಲ್ಪ ಮಾಡ್ಕೊಂತ ಕೆಲಸ. ಮತ್ತೊಂದು ಇತ್ತಿತ್ತಲಾಗಿ ಒಬ್ರು ಹೇಳಾಕತ್ತಿದ್ರು, ಮನ್ಯಾಗ ರೀ ಮೊನ್ನೆ ಲಗ್ನ ಆಗ್ಯದ, ಅವ್ವ ಮಗ ಹೆಂಡತಿ ಮೂರ ಮಂದಿ ಇರ್ತಾರ. ಭಾಂಡಿ ತಿಕ್ಕಾಕ ಒಬ್ರಂತ, ಅಡಿಗೆ ಮಾಡಾಕ ಒಬ್ರಂತ, ಬಟ್ಟೆ ತೊಳಿಕ್ ಒಬ್ರಂತ, ಮನಿ ಸ್ವಚ್ಛ ಮಾಡೋರು ಒಬ್ರಂತ. ಮತ್ ಇವ್ರೇನ್ ಮಾಡೋರು ಮೂರು ಮಂದಿ ಕುಂತ?
ನಿಮ್ಮ ಕೆಲಸ ನೀವು ಮಾಡ್ರಿ, ನೀವು ಆರೋಗ್ಯ ಚಲೋ ಉಳಿತದ. ನಿಮ್ಮ ಕೆಲಸ ನೀವು ಮಾಡ್ಕೋಬೇಕು, ನಿಮ್ಮ ಆರೋಗ್ಯ ಭಾಳ ಚಲೋ ಉಳಿತದ. ಅದಕ್ಕೆ ಇಷ್ಟು ಮಾಡ್ಕೊಂತಿದ್ರಿ ಅಂದ್ರೆ ನಿಮ್ಮ ಜೀವನ ಭಾಳ ಚಲೋ ಆಗ್ತದ, ಸುಖವನ್ನು ನಿಮ್ಮಲ್ಲೇ ನೀವು ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ಮುತ್ತಿನ ಕಂತಿ ಅಜ್ಜ ಅವರು ಭಾಳ ಚಲೋ ಕಾರ್ಯಕ್ರಮ ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ನಮಗಂತೂ ಭಾಳ ಖುಷಿ ಅನಿಸ್ತದ. ಯಾಕಂದ್ರೆ ನಮ್ಮ ಕಡೆ ಇಷ್ಟು ಜನ ಹೆಣ್ಮಕ್ಳು ಸಿಗಂಗಿಲ್ಲ, ಗಂಡು ಮಕ್ಳು ನಮ್ಮಲ್ಲಿ ಜಾಸ್ತಿ ಇರ್ತಾರೆ. ಇದೆಲ್ಲ ನಿಮ್ಮಲ್ಲಿ ಇಲ್ಲಿ ಭಾಳ ಚಲೋ ಅದ. ಇಷ್ಟು ಜನ ತಾಯಂದಿರು ಬರ್ತೀರಿ ನೀವು, ಇಷ್ಟು ಪ್ರತಿದಿನ ಒಂದೊಂದು ಮಂಡಳದವರು ಬರ್ತೀರಿ, ಇಷ್ಟೆಲ್ಲ ಮಾಡ್ತೀರಿ. ಗುರುಗಳು ನಿಮ್ಗೆ ಅವಕಾಶ ಕೊಟ್ಟಾರ, ಗುರುಗಳು ಮಾಡಕತ್ತ ಗುರುಗಳು ನಿಮ್ಗೆ ಅವಕಾಶವನ್ನು ಕೊಟ್ಟಾರ. ಇವತ್ತೆಲ್ಲ ಅದ ಕುಂಕುಮವನ್ನು ಎಂಥ ಚಲೋ ಅದು ಎಲ್ಲಿ ಮಾಡ್ತಾರ? ನಾವಂತೂ ಆ ಕಡೆ ಸಮೀಪನ ಹೋಗಂಗಿಲ್ಲ. ನಿಮ್ಮ ಕುಂಕುಮ ತೊಗೊಂಡವ್ರಿ, ನೀವು ಆ ಕಡೆ ತೊಗೊಂಡವ್ರಿ ಅಂತ ನಾವು ಅಂತಿರ್ತೀವಿ. ಗುರುಗಳು ನಿಮ್ಗೆ ಒಳ್ಳೆಯದಾಗಲಿ ಅಂತ ಇಷ್ಟೆಲ್ಲ ಮಾಡ್ತಾರಲ್ಲ, ನೀವೆಲ್ಲ ಪ್ರಾಪಂಚಿಕ ಜೀವನದೊಳಗೆ ಸಂತೋಷವಾಗಿರಲಿ ಅಂತ ಇಷ್ಟೆಲ್ಲ ನಿಮಗೆ ಮಾಡ್ತಾರಲ್ಲ, ಅದಕ್ಕಾಗಿ ಗುರುಗಳಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಹಿತ ಕಡಿಮೆ. ಇನ್ನೊಂದು ಅಂತಂದ್ರೆ ಅವ್ರದ್ದು ಮನಸ್ಸು ಭಾಳ ದೊಡ್ಡದು, ಗುರುಗಳದ್ದು ಭಾಳ ಆತ್ಮೀಯ ಹದುಳ ಹೃದಯದವ್ರು, ಮಾತೃ ಹೃದಯದವ್ರು ಅವ್ರು. ಯಾವಾಗಲೂ ಎಲ್ಲರನ್ನ ಪ್ರೀತಿಯಿಂದ, ಅವ್ರಿಗೆ ಎಷ್ಟೇ ಕಷ್ಟ ಇರಲಿ ಎಷ್ಟೇ ತೊಂದರೆ ಇದ್ರೂ ಸಹಿತ ಎಲ್ಲರ ಜೊತೆ ಹೊಂದಾಣಿಕೆ ಸ್ವಭಾವ ಏನೈತಲ್ಲ ಅದು ಅವ್ರದಿಂದ ನಾವು ಕಲಿಬೇಕಾದಂಥ. ಹಂಗೆ ಗುರುಗಳವರು ಭಾಳ ಒಳ್ಳೆಯ ಗುರುಗಳವರು. ಅವ್ರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ನಾನು ಒಂದು ನಾಲ್ಕು ವರ್ಷ ಆಯ್ತು ಕಾಣ್ತದ, ನಾಲ್ಕೈದು ವರ್ಷ ಆತು ಬತ್ತು ಬರಾಕತ್ತೇನಿ. ನನಗೂ ನಿಮ್ಮನ್ನೆಲ್ಲ ನೋಡ್ತಂದ್ರೆ ಭಾಳ ಸಂತೋಷ ಅನ್ನಿಸ್ತದೆ. ಗುರುಗಳ ಕಾರ್ಯಕ್ರಮ ಯಶಸ್ವಿ ಆಗಲಿ. ಪೂಜ್ಯ ಗುರುದೇವರ ಹಾಗೂ ಮಾತೆ ದುರ್ಗೆಯ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಎಲ್ಲರ ಮೇಲೆ ಸದಾ ಇರಲಿ ಅಂತೂ ಕೇಳಿಕೊಳ್ತಾ ಎಲ್ಲರಿಗೂ ನಮಸ್ಕಾರ.